ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ, welcome back to my channel. ನಾನಿವತ್ತು ದೇವ್ರ ಮನೆಗೆ ಸಂಬಂಧಪಟ್ಟಂತೆ ಕೆಲವು ಟಿಪ್ಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಟಿಪ್ಸ್ಗಳು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಬಟನನ್ನು ಪ್ರೆಸ್ ಮಾಡಿ. ದೇವರಿಗೆ ಹಚ್ಚುವಂಥ ಈ ಸಾಂಬ್ರಾಣಿ ಧೂಪಗಳೇನಿದೆ ಇವುಗಳನ್ನು ನಾವು ಈ ರೀತಿಯಾಗಿ ನಾವು ತೆಗೆದುಕೊಂಡಿರ್ತೀವಿ. ಇದನ್ನು ಸಾಂಬ್ರಾಣಿ ಬಟ್ಟಲ ರೂಪದಲ್ಲಿರುತ್ತೆ, ಹಾಗೆ ಇನ್ನು ಕೆಲವು ಈ ಥರ ಸ್ಟಿಕ್ನ ರೂಪದಲ್ಲಿ ಈ ರೀತಿಯಲ್ಲಿ ನಾವು ತುಂಬಾ ಸಾಂಬ್ರಾಣಿಗಳನ್ನು ತೆಗೆದುಕೊಂಡಿರ್ತೀವಿ. ಇವನ್ನ ನಾವು ಬಾಕ್ಸನ್ನು ಓಪನ್ ಮಾಡಿ ದೇವರಿಗೆ ಹಚ್ಚಿದ ನಂತರ ಇದೇ ಬಾಕ್ಸ್ನಲ್ಲಿ ಇಟ್ಟರೆ ಏನಾಗುತ್ತೆ, ಕೆಲವೊಂದು ಸಾರಿ ಇದರ ಸ್ಮೆಲ್ಲನ್ನು ಕಳ್ಕೊಳ್ತಾ ಇರುತ್ತೆ. ಹಾಗೆ ಇದು ಮನೆಯಲ್ಲೇ ಮಾಡಿದಂತಹ ಸಾಂಬ್ರಾಣಿ. ಇಷ್ಟು ಸಾಂಬ್ರಾಣಿಗಳು ಮನೆಯಲ್ಲಿ ಇದೆ. ಹಾಗೆ ನೀವು ಕೂಡ ಏನಾದರೂ ಸಾಂಬ್ರಾಣಿಗಳನ್ನು ಈ ರೀತಿ ತೆಗೆದುಕೊಂಡು ಜಾಸ್ತಿ ಇಟ್ಕೊಂಡಿತ್ತಂದರೆ ಈ ರೀತಿ ಒಂದು ಖಾಲಿಯ ಬಾಕ್ಸನ್ನು ತೆಗೆದುಕೊಂಡು ಎಲ್ಲವನ್ನು ಒಂದೇ ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ರೀತಿ ಇಟ್ಕೊಳ್ಳೋದ್ರಿಂದ ಇದರ ಸ್ಮೆಲ್ ಕೂಡ ಹಾಗೆ ಇರುತ್ತೆ ಚೆನ್ನಾಗಿ, ಹಾಗೆ ಎತ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ಈ ರೀತಿಯ ಪ್ರತಿಯೊಂದು ಬಾಕ್ಸ್ಗಳನ್ನು ಇಟ್ಕೊಳ್ಳೋದ್ರ ಬದಲಾಗಿ ನಾವು ಒಂದೇ ಬಾಕ್ಸ್ನಲ್ಲಿ ಎಲ್ಲವನ್ನು ಕೂಡ ಒಂದೇ ಥರ ಇಟ್ಕೊಳ್ಬೋದು. ನಮಗೆ ಯಾವ್ದು ಬೇಕು ಅದನ್ನು ತೆಗೆದು ಹಚ್ಕೊಳ್ಬೋದು. ಹಾಗೆ ಇದರ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ನಾವು ಬಾಕ್ಸ್ನಲ್ಲಿ ಪ್ಯಾಕೆಟನ್ನು ಒಡೆದು ತೆಗೆದುಕೊಂಡು ನಂತರ ಹಚ್ಚಿ ಅದನ್ನು ಹಾಗೆ ಇಟ್ಟರೆ ಅದು ಸ್ಮೆಲ್ ಕೂಡ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಯಾವುದಾದ್ರೂ ಸ್ವೀಟ್ ಬಾಕ್ಸ್ ಆಗಿ ಅಥವಾ ಯಾವುದಾದ್ರೂ ಊಟವನ್ನು ಆರ್ಡ್ರ್ ಮಾಡಿದಾಗ ಬರುವಂಥ ಈ ರೀತಿಯ ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಎಲ್ಲವನ್ನು ಇಟ್ಕೊಂಡು ಆರಾಮವಾಗಿ ಇಟ್ಕೊಳ್ಬೋದು. ಹಾಗೆ ನಾವು ದೀಪವನ್ನು ಹಚ್ಕೊಳ್ಬೇಕಾದ್ರೆ ಏನಾಗ್ತಾ ಇರುತ್ತೆ ಅಂದರೆ, ಇದನ್ನು ಎಣ್ಣೆಯಲ್ಲಿ ಉಂತಿರುವಂಥ ಬತ್ತಿ ಏನಾಗುತ್ತೆ, ನಾವು ಕೆಲವು ಸಾರಿ ಕಡ್ಡಿನಲ್ಲಿ ಹಚ್ಚಿದಾಗ ಬೇಗನೆ ಹತ್ಕೊಳ್ಳೋದೇ ಇಲ್ಲ. ಅದನ್ನು ಹತ್ತಿಸುವಷ್ಟರಲ್ಲೇ ಅದು ಕಡ್ಡಿಯೆಲ್ಲ ಉರಿದೋಗಿ ಕೈ ಕೂಡ ಸುಟ್ಕೊಳ್ತಾ ಇರ್ತೇವೆ. ಹಾಗೆ ಕೆಲವು ಬಾರಿ ಈ ಬೆಂಕಿ ಕಡ್ಡಿನಲ್ಲಿ ದೀಪವನ್ನು ಹಚ್ಚಬಾರ್ದು ಅಂತ ಹೇಳ್ತಾರೆ. ಹಾಗೆ ನಾವು ಗಂಧದ ಕಡ್ಡಿಯಲ್ಲಿ ಹಚ್ಚಬೇಕಾದ್ರೂ ಕೂಡ ಗಂಧದ ಕಡ್ಡಿನೂ ಕೂಡ ನಾವು ಹಚ್ಚೋಷ್ಟರಲ್ಲೇ ಬೇಗನೆ ಹಾರಿ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡೋದಪ್ಪ ಅಂತಂದರೆ ಒಂದು ಸಿಂಪಲ್ಲಾಗಿ ಟಿಪ್ಸನ್ನು ಯೂಸ್ ಮಾಡ್ಬೋದು. ಅದೇನಂತ ಅಂದರೆ, ನಾವು ಕರ್ಪೂರ ಏನಿದೆ ಕರ್ಪೂರವನ್ನು ನಾವು ಸಿಂಪಲ್ ಆದಂಥ ಟಿಪ್ಸ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ತಿಳಿದಿರುತ್ತೆ, ತಿಳಿದಿರೋರಿಗೆ ತಿಳಿಲಿ ಅಂತ ಹೇಳಿ ಈ ಟಿಪ್ಸನ್ನು ಹೇಳ್ತಾ ಇರೋದು. ನೋಡಿ, ಈ ಕರ್ಪೂರವನ್ನು ಸ್ವಲ್ಪ ಈ ರೀತಿ ಪುಡಿ ಮಾಡಿ ದೀಪದ ತುದಿ ಏನಿದೆ, ಬತ್ತಿಯ ತುದಿ ಅಲ್ಲಿಗೆ ಹಚ್ಚಿದರೆ ಆಯಿತು. ನಾವು ಗಂಧದ ಕಡ್ಡಿಯಿಂದ ನಾವು ಹಚ್ಕೊಳ್ಬೋದು ಆರಾಮಾಗಿ. ಹಾಗೆ ಗಂಧದ ಕಡ್ಡಿ ತುಂಬಾ ಹೊತ್ತು ಉರಿಬೇಕು ಅಂದರೆ, ಹಾಗೆ ಕೆಲವು ದೀಪಗಳನ್ನು ಹೆಚ್ಚು ದೀಪಗಳನ್ನು ಹಚ್ಚುವಂಥ ಸಂದರ್ಭದಲ್ಲಿ ಗಂಧದ ಕಡ್ಡಿ ಜಾಸ್ತಿ ಉರಿಬೇಕು ಅಂದರೆ ಸ್ವಲ್ಪ ಈ ರೀತಿ ತೇವವನ್ನು ಮಾಡಿಕೊಂಡು ನೀರಿನಿಂದ ನಾವು ಗಂಧದ ಕಡ್ಡಿಯನ್ನು ಈ ಥರ ತೇವವನ್ನು ಮಾಡಿಕೊಂಡು ಹಚ್ಚಿದ್ದರೆ ಗಂಧದ ಕಡ್ಡಿ ತುಂಬಾ ಹೊತ್ತು ಉರಿಯುತ್ತೆ. ಹಾಗೆ ದೀಪವನ್ನು ಕೂಡ ನಾವು ಕರ್ಪೂರದಿಂದ ಪ್ರೆಸ್ ಮಾಡ್ಕೊಂಡಿರೋದ್ರಿಂದ ಬೇಗನೆ ಹತ್ಕೊಳ್ಳುತ್ತೆ. ನೋಡಿ ಎಷ್ಟು ಬೇಗ ಹತ್ಕೊಳ್ತು ಅಂತ ಹೇಳಿ. ಈ ರೀತಿಯಾಗಿ ನಾವು ಕೆಲವು ಜಾಸ್ತಿ ದೀಪಗಳನ್ನು ಹಚ್ಚುವಂಥ ಸಂದರ್ಭದಲ್ಲಿ ಈ ರೀತಿಯ ಟಿಪ್ಸನ್ನು ಫಾಲೋ ಮಾಡಿ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಈ ಟಿಪ್ಸು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾವು ದೇವರ ಮನೆಯಲ್ಲಿ ರಂಗೋಲಿಗಳನ್ನು ಬಿಟ್ಕೊಳ್ತಾ ಇರ್ತೀವಲ್ವ ದೇವರ ಮುಂದೆ, ಈ ರೀತಿ ರಂಗೋಲಿಯನ್ನು ಕೆಲವರು ಚಾಪೀಸ್ನಲ್ಲೇ ಬಿಡ್ತಾರೆ, ಹಾಗೆ ಕೆಲವರು ರಂಗೋಲಿ ಪುಡಿನಲ್ಲಿ ಬಿಡ್ತಾರೆ. ಈ ರಂಗೋಲಿ ಪುಡಿನಲ್ಲಿ ಕೆಲವರಿಗೆ ಬಿಡೋದಕ್ಕೆ ಬರಲ್ಲ ಅನ್ನೋರು, ಹಾಗೆ ಚಾಪೀಸ್ನಲ್ಲಿ ಬಿಡಬಾರ್ದು ಅಂತ ಹೇಳ್ತಾರಲ್ಲ, ಅಂಥ ಸಂದರ್ಭದಲ್ಲಿ ನೋಡಿ ಈ ರೀತಿಯ ವಿಭೂತಿ ಗಟ್ಟಿಯನ್ನು ತೆಗೆದುಕೊಂಡು ನಾನಿಲ್ಲಿ ರಂಗೋಲಿಯನ್ನು ಬಿಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ರಂಗೋಲಿಯನ್ನು ನಾವು ಬಿಡಿಸ್ಕೊಳ್ಬೋದು. ಈ ರೀತಿ ಸ್ವಲ್ಪ ವಿಭೂತಿಯನ್ನು ನಾವು ಕಟ್ ಮಾಡಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನೆನೆಸ್ಕೊಂಡ್ರೆ ಇದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈ ರೀತಿಯಾಗಿ ನಾವು ಕಲಿಸ್ಕೊಂಡ ನಂತರ ಇದಕ್ಕೆ ಒಂದಿಷ್ಟು ಚಿಕ್ಕದಾದ ಕಾಟನ್ ಬಟ್ಟೆಯನ್ನು ಕಟ್ ಮಾಡಿ ಇದರೊಳಗಡೆ ಅದ್ದಿ ಇಟ್ಕೊಂಡು ರಂಗೋಲಿಯನ್ನು ಬಿಟ್ಕೊಳ್ಬೋದು. ರಂಗೋಲಿ ಪುಡಿನಲ್ಲಿ ಬಿಡೋಕ್ಕೆ ಕಷ್ಟ ಅನ್ನೋರು ಈಸಿಯಾಗಿ ಬೇಗನೆ ರಂಗೋಲಿಗಳನ್ನು ಬಿಟ್ಕೊಳ್ಬೋದು. ತುಂಬಾ ಸುಲಭವಾಗಿ ಒಂದು ಬೆರಳಿನಲ್ಲಿ ಈ ರೀತಿ ರಂಗೋಲಿಯನ್ನು ಎಳ್ಕೊಳ್ಬೋದು. ನೋಡಿ, ನಾನಿಲ್ಲಿ ಈಗ ಒಂದು ರಂಗೋಲಿಯನ್ನು ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿ ಬಿಟ್ಕೊಳ್ಳೋದ್ರಿಂದ ವಿಭೂತಿಯಿಂದ ನಾವು ರಂಗೋಲಿಯನ್ನು ಬಿಡೋದ್ರಿಂದ ಶ್ರೇಷ್ಠವಾಗಿ ಕೂಡ ಇರುತ್ತೆ, ಹಾಗೆ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ದೇವರ ಮುಂದೆ ಆಗ್ಬೋದು, ಹಬ್ಬಗಳಲ್ಲಿ ನಾವು ಈ ರೀತಿ ಹೊಸ್ಲು ಮೇಲೆ ಯಾವುದ್ರ ಮೇಲಾದ್ರೂ ಕೂಡ ತುಂಬ ಆರಾಮವಾಗಿ ಈ ರೀತಿಯ ರಂಗೋಲಿಗಳನ್ನು ನಾವು ಹಾಕ್ಕೊಳ್ಬೋದು. ರಂಗೋಲಿ ಪುಡಿನಲ್ಲಿ ಬರಲ್ಲ ಅನ್ನೋರು, ಹಾಗೆ ಚಾಪೀಸ್ನಲ್ಲಿ ಬಿಡೋದಕ್ಕಿಂತ ಈ ರೀತಿ ವಿಭೂತಿಯಿಂದ ನಾವು ಬಿಟ್ಕೊಳ್ಬೋದು ರಂಗೋಲಿಗಳನ್ನು. ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ನಾವು ರಂಗೋಲಿಯನ್ನು ಬಿಟ್ಕೊಳ್ಬೋದು ಅಂತೇಳಿ. ಯಾವುದೇ ಚುಕ್ಕಿ ರಂಗೋಲಿ ಆಗ್ಬೋದು, ಎಳೆ ರಂಗೋಲಿ ಆಗ್ಬೋದು, ಎಂತಹ ರಂಗೋಲಿಯನ್ನಾದರೂ ಕೂಡ ನಾವು ಆರಾಮವಾಗಿ ಬಿಟ್ಕೊಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಈ ಟಿಪ್ಸ್ಗಳು ನಿಮಗೆ ಹೇಗಿತ್ತಂತ ಹೇಳಿ. ಈ ಟಿಪ್ಸ್ಗಳು ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ. Thank you for the watching.